ಮಾಧ್ಯಮ ಮಿತ್ರರೇ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ ಏನಂದರೆ, ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹೊನ್ನಾವರ ಕ್ಷೇತ್ರದಲ್ಲಿ ಗಂಗಾಧರ್ ನಾಯಕ್ ಎಂಬುವರು, ಗಂಗಾಧರ್ ನಾಯಕ್ ಹಿರೇಗುತ್ತಿ ಅನ್ನೋರು ಹೊನ್ನಾವರದವರು, ಕಾರವಾರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಾಡೋಂಥ ಸಂದರ್ಭದಲ್ಲಿ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿ ಅವ್ರಿಗೆ ಒಂದು ಅಗೌರವ ಸಲ್ಲಿಸಿರ್ತಾರೆ. ಅದು ಖಂಡನೀಯ ಆಗಿರ್ತದೆ. ಯಾವುದೇ ಒಂದು ಸ್ವಾಮೀಜಿಗಳಿಗಾಗಲಿ ಏನೇ ಒಂದು ವಿಚಾರವಾಗಲಿ ಏನಾದರೂ ಮಾತನಾಡಬೇಕಾದ್ರೆ ಅವ್ರಿಗೆ ಒಂದು ಬದ್ಧತೆಯನ್ನು ನಾವು ಕೊಡಬೇಕಾಗುತ್ತೆ. ಯಾರನ್ನೂ ಅಣಿಕಿ ಮಾತಾಡೋದು ಆ ಒಂದು ವಿಚಾರಗಳು ಈ ವಿಚಾರಗಳು ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಯಾವುದೇ ವಿಚಾರಗಳಿಂದ ಏನೋ ಮಾತಾಡಬೇಕಾದ್ರೆ ನಾವು ಮೊದಲು ಘನತೆಯನ್ನು ನೋಡಬೇಕು. ದೊಡ್ಡವರಾಗಲಿ ಚಿಕ್ಕವರಾಗಲಿ ಮೊದಲು ಗೌರವಿಸೋದು ನಾವು ಕಲಿಬೇಕು. ಈ ಒಂದು ವಿಚಾರದಲ್ಲಿ ನಾವು ಖಂಡಿಸ್ತೀವಿ. ಇದನ್ನೆಲ್ಲ ಇದೇ ರೀತಿಯನ್ನು ಮಾಡ್ತಾಯಿದ್ರೆ ನಾಗೇಂದ್ರ ನಾಯಕರವ್ರಿಗೆ ನಾವು ಒನ್ ಅವರ್ಗೆ ಬಂದು ಸುಮಾರು ಒಂದು ಬಸ್ಗಳಿಂದ ಕರ್ಕೊಂಬಂದು ನಮ್ಮ ಮಾದಿಗ ಸಮುದಾಯದಿಂದ ನಿಮಗೆ ಧಿಕ್ಕಾರಗಳನ್ನು ಕರೆದು ಇವತ್ತು ನಿಮ್ಮ ವಿರುದ್ಧವಾಗಿ ನಾವು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ನಾವು ದೂರನ್ನು ದಾಖಲಿಸ್ತಾ ಇದ್ದೀವಿ. ಇದಕ್ಕೆ ನಿಮಗೆ ಒಂದು ಎಚ್ಚರಿಕೆ ಗಂಟೆಯಾಗಿ ನಾವು ಹೇಳ್ತಾ ಇರ್ತೀವಿ. ಯಾವುದೇ ಒಂದು ವಿಚಾರಗಳು ಏನನ್ನು ಹೇಳಬೇಕಾದ್ರೆ ವ್ಯವಸ್ಥಿತವಾಗಿ ಹೇಳಬೇಕು, ಇನ್ನೊಬ್ಬರನ್ನ ಕಡೆಗಣಿಸಬಾರ್ದು. ಇವತ್ತು ನಾವು ನೋಡೋದಂಗೆ ನಮ್ಮ ಇವರಿದ್ದಾರೆ, ಯಾರೋ ಬಾಲಗಂಗಾಧರ ಸ್ವಾಮೀಜಿಗಳಿದ್ದು, ನಿರ್ಮಲಾನಂದ ಸ್ವಾಮೀಜಿಗಳಿದ್ದಾರೆ, ಶಾಂತವೀರ ಮಹಾಸ್ವಾಮೀಜಿಗಳಿದ್ದಾರೆ, ಹಲವಾರು ಸ್ವಾಮೀಜಿಗಳಿಗೂ ನಾವು ಯಾವ ರೀತಿ ಗೌರವಿಸ್ತೀವಿ. ಇವತ್ತು ಯಾವುದೇ ಒಂದು ಸಮುದಾಯದಾಗಲಿ ಒಂದು ಸ್ವಾಮೀಜಿಗಳಿಗೆ ನಾವು ಗೌರವ ಮಾಡೋದಂತಿದೆ. ಅವ್ರು ಯಾವುದೇ ಪಾರ್ಟಿಗೋ ಪಾರ್ಟಿಗಳೇನು ಸೀಮಿತವಾಗಿ ಏನು ಪಾರ್ಟಿ ಕೆಲಸ ಮಾಡೋಕ್ಕೇನು ಹೋಗಲ್ಲ ಸ್ವಾಮೀಜಿಗಳು. ಎಲ್ಲ ಪಾರ್ಟಿಗಳು ಹೋಗಿ ಸ್ವಾಮೀಜಿಗಳ ಹತ್ರ ಆಶೀರ್ವಾದ ಪಡ್ಕೊಂಡು ನಾವು ಜಯಶೀಲರಾಗಬೇಕಂದ್ರೆ ಅವ್ರ ಆಶೀರ್ವಾದ ಪಡಿತಾರೆ ಬಿಟ್ಟರೆ ಬೇರೆ ಯಾವುದು ಇದು ಮಾಡೋಕ್ಕಲ್ಲ. ಈ ಮಾದಾರ ಚೆನ್ನಯ್ಯ ಅವ್ರಿಗೆ ಹೇಳಿರುವಂಥ ವಿಚಾರವನ್ನು ನಾವು ಖಂಡನೆ ಮಾಡ್ತೀವಿ ನಮ್ಮ ಮಾದಿಗಳ ಸಂಘಟನೆಗಳಿಂದ. ಇದೇನೋ ನಮ್ಮ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ತಾಯಿದ್ರೆ ನಿಮ್ಮ ವಿರುದ್ಧವಾಗಿ ಇವತ್ತೇ ಒಂದು ಕೇಸ್ ದಾಖಲು ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ.
ಸರ್, ತಮ್ಮ ಹೆಸರು? ತಮ್ಮ
ಬಿ ಆರ್ ಮುನಿರಾಜು, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ. ಒಂದು ಇದರಿಂದ ನಾವು ವಿಚಾರನ ಪ್ರಚಾರ ಮಾಡಿ ಅವ್ರಿಗೊಂದು ಗಡುವು ಕೊಡಬೇಕಂತೇಳಿ ನಾವು ಕೇಳ್ತೀವಿ.